ಬಸವನ ಬಾಗೇವಾಡಿ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ವೈಎಸ್ ಸೋಮನಕಟ್ಟಿರವರ ಅಧ್ಯಕ್ಷತೆಯಲ್ಲಿ ಈ ತಿಂಗಳು ಬರುವಂತಹ ಮಹಾಶಿವಯೋಗಿ ವೇಮನ್ ಜಯಂತಿ, ಅಂಬಿಗರ ಚೌಡಯ್ಯ ಜಯಂತಿ, ಸವಿತಾ ಮಹರ್ಷಿ ಜಯಂತಿ, ಗಣರಾಜ್ಯೋತ್ಸವ ಹಾಗೂ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮಗಳನ್ನು ತಾಲೂಕು ಆಡಳಿತ ವತಿಯಿಂದ ಆಚರಿಸುವ ಸಲುವಾಗಿ ಪೂರ್ವಭಾವಿ ಸಭೆ ಜರುಗಿಸಲಾಯಿತು. ತಹಸೀಲ್ದಾರ್ ಆದಂತಹ ಶ್ರೀ ವೈಎಸ್ ಸೋಮನಕಟ್ಟಿರವರು ಈ ಒಂದು ಜಯಂತಿಗಳನ್ನು ಆಚರಿಸಲು ತಮ್ಮ ಕಾರ್ಯಾಲಯಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಆಚರಿಸಲು ಸಲಹೆ ಸೂಚನೆಯನ್ನು ನೀಡಿದರು. ಇದರೊಂದಿಗೆ ದಿನಾಂಕ 26-1-2026ರಂದು ಗಣರಾಜ್ಯೋತ್ಸವವನ್ನು ತಮ್ಮ ಕಾರ್ಯಾಲಯದಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಬೆಳಗ್ಗೆ 8 ಗಂಟೆಗೆ ಒಳಗಾಗಿ ಆಚರಿಸಿ, ನಂತರ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್ ಮೈದಾನದಲ್ಲಿ ತಾಲೂಕು ಆಡಳಿತ ವತಿಯಿಂದ 9 ಗಂಟೆಗೆ ಧ್ವಜಾರೋಹಣ ಮಾಡಲಾಗುವುದು. ತಾಲೂಕು ಅಧಿಕಾರಿಗಳು, ಶಾಲಾ ಕಾಲೇಜುಗಳ ಶಿಕ್ಷಕರು, ಮುಖ್ಯ ಗುರುಗಳು, ವಿದ್ಯಾರ್ಥಿಗಳು, ಗಣ್ಯರು, ಪತ್ರಿಕಾ ಮಿತ್ರರು ಪಾಲ್ಗೊಂಡು ರಾಷ್ಟ್ರೀಯ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸೂಚನೆಯನ್ನು ನೀಡಿದರು. ಅಂದಿನ ಕಾರ್ಯಕ್ರಮಗಳು ನಿರ್ವಹಣೆಯ ಜವಾಬ್ದಾರಿಯನ್ನ ನಿರ್ವಹಿಸಲು ಸಲಹೆ ನೀಡಿದರು. ಜೊತೆಯಲ್ಲಿ ವಿದ್ಯಾರ್ಥಿಗಳು ರಾಷ್ಟ್ರಗೀತೆ, ನಾಡಗೀತೆ ಹಾಗೂ ಮನರಂಜನೆ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ರಾಷ್ಟ್ರೀಯ ಹಬ್ಬವನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲು ಸಲಹೆಯನ್ನು ನೀಡಿದರು. ತಹಸೀಲ್ದಾರ್ ಆದಂತಹ ಶ್ರೀ ವೈಎಸ್ ಸೋಮನಕಟ್ಟಿಯವರಿಗೆ ವಿವೇಕ ರತ್ನ ಪ್ರಶಸ್ತಿ ಬಂದ ಕಾರಣ ಹಲವಾರು ಸಂಘಟನೆಯ ಮುಖಂಡರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಮಯದಲ್ಲಿ ಹಲವಾರು ಸಂಘಟನೆ ಮುಖಂಡರು, ಊರಿನ ಗಣ್ಯ ವ್ಯಕ್ತಿಗಳು ಭಾಗಿಯಾಗಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್.